ಭರತನ ಬಗ್ಗೆ ಮಾತಾಡ್ತಾ, ಭರತೋ ನಾಮ ಕೈಕೇಯ್ಯ ಜಜ್ಞೆ ಸತ್ಯ ಪರಾಕ್ರಮ ಸಾಕ್ಷಾತ್ ವಿಷ್ಣೋಶ್ಚತುರ್ಭಾಗ ಅಂತ ಬರೆದಿದ್ದಾರೆ. ಭರತ ಗಮನ ಇಟ್ಕೊಳ್ಬೇಕು ನೀವು. ಸಾಕ್ಷಾತ್ ವಿಷ್ಣೋಶ್ಚತುರ್ಭಾಗ, ವಿಷ್ಣುವಿನ ವೃತ್ತವೊಂದನ್ನು ಮಾಡಿದರೆ ಚತುರ್ಭಾಗ, ನಾಲ್ಕನೇ ಒಂದು ಭಾಗದಷ್ಟು ಭರತನಾಗಿ ಹುಟ್ಟಿದ್ದಾನೆ. ಆನಂತರ ಈ ಲಕ್ಷ್ಮಣ ಹಾಗೂ ಶತ್ರುಘ್ನರು, ಅಥ ಲಕ್ಷ್ಮಣ ಶತ್ರುಘ್ನವು ಸುಮಿತ್ರಾ ಜನಯತ್ಸುತವು, ಈ ಸುಮಿತ್ರೆಗೆ ಮಕ್ಕಳಾಗಿ ಹುಟ್ಟಿದಂತಹ ಈ ಅವಳಿ ಜವಳಿಗಳು ಅವ್ರು ಹೇಗಿದ್ದಾರಯ್ಯ ಅಂದ್ರೆ ಸರ್ವಾಸ್ತ್ರ ಕುಶಲವು ವೀರವು ವಿಷ್ಣೋರ್ ಅರ್ಧ ಸಮನ್ವಿತವು, ವಿಷ್ಣುವಿನ ಅರ್ಧ ಭಾಗ ಇದೆ ಅಂತ ಹೇಳಿದ್ದಾರೆ. ಭರತ ನಾಲ್ಕನೇ ಒಂದು ಭಾಗ, ಲಕ್ಷ್ಮಣ ಶತ್ರುಘ್ನರು ಅರ್ಧ ಭಾಗ, ಅಂದ್ರೆ ಮುಕ್ಕಾಲಾಯಿತು. ಇನ್ನು ಕಾಲು ಭಾಗ ರಾಮರಿರಬೇಕು. ಅದರ ಬದಲು ವಿಷ್ಣೋರರ್ಧಂ ಮಹಾಭಾಗಂ ಅಂತ ರಾಮನಿಗೆ ಹೇಳಿಬಿಟ್ಟಿದ್ದಾರಲ್ಲ, ಅದು ಹೇಗೆ ಒಂದು ಕಾಲಾಗತ್ತಲ್ಲ ಆವಾಗ ಅನ್ನುವುದು ನಿಮ್ಮ ಪ್ರಶ್ನೆ. ಗಣಿತಶಾಸ್ತ್ರದ ಪ್ರಕಾರ ನೀವು ಹೇಳ್ತಾ ಇರತಕ್ಕಂಥದ್ದು ಸರಿ, ಆದರೆ ಈಗಾಗಲೇ ಹೇಳಿದಂತೆ ಕಾವ್ಯಾಧ್ಯಯನವನ್ನು ಮಾಡುವಾಗ ಕವಿಗೆ ಆ ಮಟ್ಟಿನ ವಿನಾಯಿತಿ ಇದೆ. ಹೇಳಿದಾನೆ ಆತ, ಸ್ವಲ್ಪ ರಾಮರಿಗೆ ಅರ್ಧ ಅಂತ ಬರೆದ್ಬಿಟ್ಟ ಆತ, ಇನ್ನು ಮೂರು ಜನಕ್ಕೂ ಮುಕ್ಕಾಲು ಭಾಗ ಅಂತ ಹೇಳ್ದ. ದಯಮಾಡಿ ನಾವು ಅರ್ಧನ ಕಾಲು ಭಾಗ ಅಂತ ಅರ್ಥ ಮಾಡ್ಕೋಬೇಕು. ಈಗ ಕುಮಾರವ್ಯಾಸ ಅವನಿಗೆ ಕಾಗುಣಿತ ಗೊತ್ತಿಲ್ವೇ? ಬಹುಶಃ ಕನ್ನಡ ಸಾಹಿತ್ಯದಲ್ಲಿ ಕನ್ನಡ ಸಾಹಿತ್ಯವನ್ನು ಪ್ರತಿನಿಧಿಸಿ ನಿಲ್ಲಬಲ್ಲಂತಹ ಏಕೈಕ ಮಹಾನ್ ಕವಿ ಇದ್ದಾನೆ ಅಂದರೆ ಕುಮಾರವ್ಯಾಸ ಆತ. ಆ ಕವಿ ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನ ತುಳಭುಜ ಬಲದಿ ಕಾದಿಗೆಲಿದವನಣ್ಣನವ್ಯಯನಾದಿನಿಯ ಜಠರದಲ್ಲಿ ಜನಿಸಿದ ನಾದಿ ಮೂರುತಿ ಸಲಹೋ ಗದುಗಿನ ವೀರ ನಾರಾಯಣ ಅಂದ್ಬಿಡ್ತಾನೆ. ಏನ್ ನಾರಾಯಣ ಅಂತ ಬರಲ್ವೇ ಆತಂಗೆ? ನಾರಾಯಣ ಅಂತ ಹೇಳ್ಬಿಟ್ನಲ್ಲ, ಕುಮಾರವ್ಯಾಸನ ಕಾಗುಣಿತವೇ ಬರಲ್ಲ ಅಂತ ತೀರ್ಮಾನ ಮಾಡೋಕ್ಕಾಗತ್ಯೇ? ಆತ್ಮೀಯರೇ, ವಾಲ್ಮೀಕಿಗಳು ಅರ್ಧ ಭಾಗ ವಿಷ್ಣು ಇದ್ದಾನೆ ರಾಮನಲ್ಲಿ ಅಂದರೆ ಸ್ವಲ್ಪ ಉತ್ಸಾಹ ಜಾಸ್ತಿಯಾಗಿ ಅರ್ಧ ಭಾಗ ಅಂದ್ಬಿಟ್ಟಿದ್ದಾನೆ ಬಿಡಿ, ಕಾಲಭಾಗ ಅಂತಲೇ ನಾವು ಅರ್ಥ ಮಾಡ್ಕೋಕು ಉಳಿದಿದ್ದಕ್ಕೆ ಹೋಲಿಸಿದರೆ. ತಾವು ತಮ್ಮ ಪ್ರವಚನದಲ್ಲಿ ಗಾಯತ್ರಿ ಸ್ತ್ರೀ ದೇವತೆ ಅಲ್ಲ, ಮುಕ್ತಾವಿದ್ರುಮ ಇತ್ಯಾದಿ ಎಂಬ ಸಂಧ್ಯಾವಂದನೆಯ ಧ್ಯಾನ ಶ್ಲೋಕ ಇತ್ತೀಚೆಗೆ ಸುಮಾರು 100 ವರ್ಷಗಳ ಹಿಂದೆ ಆಂಧ್ರ ಪ್ರದೇಶದಿಂದ ಹುಟ್ಟಿತು ಅಂತ ಹೇಳಿಬಿಟ್ರಲ್ಲ. ಆದರೆ ಆಯಾತು ವರದಾದೇವಿ ಅಕ್ಷರಂ ಬ್ರಹ್ಮ ಸಂಹಿತಂ ಗಾಯತ್ರೀಂ ಛಂದಸಾಂ ಮಾತೆ ಇತ್ಯಾದಿ ಶ್ಲೋಕವನ್ನು ಬರೆದವರು ಕೇಳ್ತಾ ಇದ್ದಾರೆ. ಹಾಗೆ ಇದಕ್ಕೆ ಆಧಾರ, ಇದಕ್ಕೆ ಅರ್ಥ ಏನು?
ನಾವು ನೋಡಿರುವುದರಲ್ಲಿ ಗಾಯತ್ರಿಯನ್ನು ವೇದ ಮಾತೆ ಅಂತ ಹೇಳಿರೋ ಮಂತ್ರವೇ ಇರಬೇಕಾಗಿದ್ರೆ ನೀವು ಹೇಗಿಲ್ಲ ಅಂತ ಹೇಳ್ತಾ ಇದ್ದೀರಿ? ಕೂತ್ಕೊಳ್ಳೋ ಕಷ್ಟ ಆಗ್ತಿದೆಯೇನೆಯ? ಇಲ್ಲಿ ಬಂದು ಕೂತ್ಕೋ, ಇಲ್ಲಿ ಕೂತ್ಬಾ, ಇಲ್ಲಿ ನಿನ್ನ ಕಾಲು ಇಳ್ಕೊಳ್ಳೋದು ಬಾ ಇಲ್ಲಿ, ಇಲ್ವಾ ಇಲ್ಲಿ. ಹೀಗಾಗಿ ಅವರು ಮಂತ್ರವೊಂದನ್ನು ಉದಾತ್ತ ಅನುದಾತ್ತಗಳ ಸಹಿತ ಬರೆದು ಇಂಥ ಒಂದು ಮಂತ್ರ ಇರ್ಬೇಕಾದ್ರೆ ನೀವು ಹೇಗೆ ವೇದ ಮಾತಾ ಗಾಯತ್ರಿ ಅಲ್ಲ ಅಂತ ಹೇಳ್ತಾ ಇದ್ದೀರಿ? ಪಾಪ ಸರಿಯಾದ ಪ್ರಶ್ನೆ ಕೇಳಿದ್ದಾರೆ ಗಜಾನನ ಅವರು. ಆದರೆ ಸನ್ಮಾನ್ಯ ಗಜಾನನರೇ, ತಾವು ದಯಮಾಡಿ ಕೇಳಿಸ್ಕೋಬೇಕು. ಈ ಗಾಯತ್ರಿ ಅನ್ನತಕ್ಕಂಥ ಮಂತ್ರ ಒಂದು ಕಾಲದಲ್ಲಿ ಬಂತು, ಅದಾದ ಕೊಂಚ ಕಾಲದಲ್ಲಿ ಇನ್ನೊಂದು ಬಂತು, ಅದಾದ ಕೊಂಚ ಕಾಲದಲ್ಲಿ ಇನ್ನೊಂದು ಸ್ವಲ್ಪ ಬಂತು. ನಾವು ಈ ಮೂರಲ್ಲಿ ಯಾವುದಕ್ಕೆ ಮಾನ್ಯತೆ ಕೊಡಬೇಕು? ಮೊದಲು ಬಂದಿದ್ದಕ್ಕೆ ಮಾನ್ಯತೆ ಕೊಡಬೇಕಲ್ವೇ ನಾವು? ಗಾಯತ್ರಿ ಅನ್ನತಕ್ಕಂಥ ಮಂತ್ರ ಋಗ್ವೇದದ ಮೂರನೆಯ ಮಂಡಲದಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳು ಅಧ್ಯಯನವನ್ನು ಮಾಡ್ತಾರೆ, ದರ್ಶನ ಮಾಡ್ತಾರೆ. 10ನೆಯ ಮಂತ್ರವಾಗಿ ಅದನ್ನು 5ನೆಯ ಅನುವಾಕದಲ್ಲಿ ಸ್ಥಾಪನೆ ಮಾಡ್ತಾರೆ. ಆ ಋಗ್ವೇದ ಅನ್ನತಕ್ಕಂಥದ್ದು ಭಾರತೀಯರು ಬಿಟ್ಬಿಡಿ, ಭಾರತೀಯರ ಪ್ರಾಚೀನತೆಯನ್ನು ಎಂದೂ ಪಾಶ್ಚಾತ್ಯರು ಒಪ್ಕೊಳ್ಳಲ್ಲ, ನಮಗಿನ್ನ ಅವರೇ ದೊಡ್ಡವರು ಅಂದ್ಕೊಳ್ತಾರೆ. ಅಂದ್ಕೊಳ್ಳಿ ಬಿಡಿ ಪಾಪ, ನಾನು ಖಂಡನೆ ಮಾಡೋಕೆ ಹೋಗಲ್ಲ. ಆದರೆ ನನ್ನ ಹತ್ರ ಚರ್ಚೆ ಮಾಡ್ಲಿಕ್ಕೆ ಬಂದರೆ ನಾನು ಖಂಡನೆ ಮಾಡಬೇಕಾಗತ್ತೆ. ಅವರೂ ಒಪ್ಪಿಕೊಂಡಿದ್ದಾರೆ. ಪಾಶ್ಚಾತ್ಯ ಪ್ರಭೃತಿಗಳು, ಪಾಶ್ಚಾತ್ಯ ಪ್ರಾಧ್ಯಾಪಕರುಗಳು ಒಪ್ಪಿಕೊಂಡಿದ್ದಾರೆ. ಇಡೀ ಪ್ರಪಂಚದ ಅತ್ಯಂತ ಪ್ರಾಚೀನ ಸಾಹಿತ್ಯ ಅಂದರೆ ಋಗ್ವೇದ ಅಂತ. ಅವರು ಬಹಳ ಕಷ್ಟಪಟ್ಟು ಒಂದು 6,000 ವರ್ಷ ಹಿಂದಕ್ಕೆ ಹಾಕಿದ್ದಾರೆ. ನಾವು 60,000 ಅನ್ಕೊಂಡು ಬೇಡ ಬಿಡಿ, 6 ಸಾಕು, ನಮಗೆ ತೃಪ್ತಿ ಇದೆ ಅಂತೂ ಎಲ್ಲರಿಗಿಂತ ಹಿಂದಿನವರು ನಾವು ಸುಸಂಸ್ಕೃತವಾಗಿದ್ದವರು. ಆ ಋಗ್ವೇದದ 10 ಮಂಡಲಗಳಲ್ಲಿ ಮೊದಲು ಸಿದ್ಧವಾಗಿದ್ದು ಋಗ್ವೇದದ 1, 2, 3 ಅನುಕ್ರಮಣಿಕೆಯಲ್ಲಿ. ಆ ಮೂರನೇ ಮಂಡಲದಲ್ಲಿ ಈ ಗಾಯತ್ರಿ ಮಂತ್ರವನ್ನು ವಿರಚನೆ ಮಾಡಿದಂತಹ ವಿಶ್ವಾಮಿತ್ರರು ಯಾವ ದೇವತೆಗೆ ಹೇಳ್ತಾ ಇದ್ದೇನಯ್ಯ ಇದನ್ನ ಅಂದ್ರೆ ಸೂರ್ಯ ಅಂತ ಬರೀತಾರಲ್ಲಿ. ಸೂರ್ಯನನ್ನು ಕೇಂದ್ರೀಕರಿಸಿಕೊಂಡು ನಾನು ಇಷ್ಟು ಮಂತ್ರಗಳನ್ನು ಬರೆದಿದ್ದೇನೆ ಅಂತಾರೆ ಅವರು. ನಾನು ವಿಶ್ವಾಮಿತ್ರರ ಮಾತಿಗೆ ಬೆಲೆ ಕೊಡಬೇಕಾ? ಅದಾದ 2000 ವರ್ಷಗಳ ಮೇಲೆ ಸೂತ್ರಗಳು ಬಂತು, ಅದಾದ 2-3 ಸಾವಿರ ವರ್ಷಗಳ ಮೇಲೆ ಪುರಾಣಗಳು ಬಂತು. ನಾನು ಅದಾದ ನೀವು ಹೇಳಿರತಕ್ಕಂಥ ಮಂತ್ರ ಋಗ್ವೇದ ಮಂತ್ರವಲ್ಲ, ಇದು ಸೂತ್ರಗಳಲ್ಲಿ ಬರ್ತಕ್ಕಂಥದ್ದು. ಋಗ್ವೇದ ಬಂದು ಎಷ್ಟೋ ಸಾವಿರ ವರ್ಷಗಳ ಮೇಲೆ ಬಂದಿದ್ದಿದು. ಮತ್ತು ಮುಕ್ತಾವಿದ್ರುವ ನೀರ ಈ ಹೇಳ್ತಾ ಇದೀವಲ್ಲ ಧ್ಯಾನ ಶ್ಲೋಕ, ದಯಮಾಡಿ ಜ್ಞಾಪಕ ಇಟ್ಕೊಳ್ಳಿ. ಸನ್ಮಾನ್ಯ ರಾಘವ ಭಟ್ಟರು ಅಂತ ಅವರ ಹೆಸರು. ಅವರು ಕೇವಲ 100 ವರ್ಷಗಳ ಹಿಂದೆ ರಚನೆ ಮಾಡಿದರು. 6,500 ವರ್ಷಗಳ ಹಿಂದಿನ ಮಂತ್ರಕ್ಕೆ 100 ವರ್ಷಗಳ ಹಿಂದೆ ಮಾಡಿದಂಥ ವ್ಯಾಖ್ಯಾನ ನಾನು ಸರಿ ಅಂತ ಹೇಳಲಿಕ್ಕಾಗತ್ತೆಯೇ?
ಆದ್ದರಿಂದ ಗಾಯತ್ರಿ ಮಂತ್ರ ಅನ್ನತಕ್ಕಂಥದ್ದು ಮೂಲದಲ್ಲಿ ಇರುವುದು ಇಷ್ಟೇ. ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯಃ ಯಹ ನಃ ಪ್ರಚೋದಯಾತ್. ಇಷ್ಟೇ ಋಗ್ವೇದದ 10ನೇ ಮಂಡಲದಲ್ಲಿ ಇರತಕ್ಕಂಥದ್ದು, 3ನೇ ಮಂಡಲದಲ್ಲಿ ಇರತಕ್ಕಂಥದ್ದು. ಅದು ಕೇವಲ 3ನೇ ಮಂಡಲ ಒಂದೇ ಅಲ್ಲ ಸ್ವಾಮಿ, ಇಡೀ 4 ವೇದಗಳಲ್ಲೂ ಹಾಗೆ ಇದೆ ಅದು. ಓಂ ಅನ್ನತಕ್ಕಂಥದ್ದು ಒಂದು ಸೇರಿರೋದು ಬಿಟ್ಟರೆ ಅಥರ್ವಣ ವೇದದಲ್ಲಿ ಎಲ್ಲ ಕಡೆ ಹಾಗೆ ಇದೆ. ಈ ಮಂತ್ರ ಎಲ್ಲಿದೆ? ಈ ಮಂತ್ರ ಎಷ್ಟೋ ಸಾವಿರ ವರ್ಷಗಳ ಮೇಲೆ ಬಂದು ಸೇರಿಕೊಂಡದ್ದು. ಆದ್ದರಿಂದ ಮೂಲದಲ್ಲಿ ಅದನ್ನ ಸೂರ್ಯನಿಗೆ ಸಂಬಂಧಪಟ್ಟ ಮಂತ್ರ ಅಂತ ಹೇಳಿದ್ದರಿಂದ, ಮತ್ತು ನಾನು ಆವತ್ತು ನಿಮಗೆ ಚರ್ಚೆ ಮಾಡಿ ಹೇಳಿದ್ದೇನೆ ಅದರ ಅರ್ಥ ಏನು, ಯಾವ ರೀತಿಯಲ್ಲಿ ಶಂಕರಾಚಾರ್ಯ ತನಕ ಅದು ವಿಸ್ತಾರವಾಗ್ತಾ ಬಂತು. ಅದನ್ನು ಮೂರು ಆಚಾರ್ಯಗಳು ಬೇರೆ ಬೇರೆ ಅರ್ಥದಲ್ಲಿ ಹೇಳಿದ್ದಾರೆ. ಯಾವುದನ್ನ ಶ್ರೀ ಶ್ರೀ ಶಂಕರರು ಬ್ರಹ್ಮನ್ ಪರಬ್ರಹ್ಮನ್ ಅಂತ ಹೇಳಿದರೋ ಅದನ್ನೇ ಮಧ್ವಾಚಾರ್ಯರು ನಾರಾಯಣ ಅಂತ ಹೇಳಿದರು. ತಪ್ಪೇನು ಅನ್ನಿಸ್ತಾ ಇಲ್ಲ ನನಗೆ. ಆ ಪರಬ್ರಹ್ಮನೇ ನಾರಾಯಣ ಆಗಿರಲಿ ಬಿಡಿ, ಅಂತೂ ಆ ನಾರಾಯಣನ ಶಕ್ತಿ ಪುಂಜವಾಗಿರತಕ್ಕಂಥದ್ದು ಸೂರ್ಯ, ಆ ಸೂರ್ಯನೇ ಸವಿತೃ ಅಂತ ಹೇಳಿದ್ದಾರೆ. ತಾವು ಗಮನ ಇಟ್ಟುಕೊಳ್ಳಬೇಕಾದ್ದು, ಮೂರೂ ಆಚಾರ್ಯರುಗಳು ಅದನ್ನು ಸೂರ್ಯ ಅಂತಲೋ ಭರ್ಗ ಅಂತಲೋ ನಾರಾಯಣ ಅಂತಲೋ ಬ್ರಹ್ಮನ್ ಅಂತಲೋ ಹೇಳಿದರೆ ಆಗಲಿ, ಗಾಯತ್ರಿ ಸ್ತ್ರೀ ದೇವತೆ ಅಂತ ಹೇಳಲಿಲ್ಲ. ಹಾಗೆ ಗಾಯತ್ರಿಯನ್ನು ಸ್ತ್ರೀ ದೇವತೆ ಅಂತ ಹೇಳಿದ್ದು ಯಾರು ಅಂದರೆ, ನಮ್ಮಲ್ಲಿ ಇರತಕ್ಕಂತಹ 6 ಮತಗಳಲ್ಲಿ ಒಂದು ಮತವಾಗಿರತಕ್ಕಂಥ ಶಾಕ್ತ ಮತ ಹೇಳ್ತು. ಶಕ್ತಿಯನ್ನು ಆರಾಧನೆ ಮಾಡತಕ್ಕಂಥವ್ರು ಹೇಳಿದ್ರೆ ಎಲ್ಲ ಇತ್ತೀಚೆಗೆ ಬಂದಿದ್ದವೆಲ್ಲಾನು. ಆದ್ದರಿಂದ ಮೂಲ ಗಾಯತ್ರಿ ಮಂತ್ರಕ್ಕೆ ಹೋಲಿಸಿದರೆ ಗಾಯತ್ರಿ ದೇವತೆ ಎನ್ನತಕ್ಕಂಥದ್ದು 1000 ವರ್ಷಗಳ ಇತ್ತೀಚೆಗೆ ಬಂದಿದ್ದಾದ್ದರಿಂದ ಅದು ಮೂಲದ ಸತ್ಯತೆ ಅಲ್ಲ. ಅಷ್ಟು ಸಾಕಲ್ವಾ? ರಾಮಾಯಣ ಮಹಾಭಾರತದಲ್ಲಿ ಬರತಕ್ಕಂಥ ಬಹಳ ಉದಾಹರಣೆ ಕೊಟ್ಟಿದ್ದೀರಿ ನೀವು. ಕೆಲವೆಲ್ಲ ಬಹಳ ವಿಸ್ಮಯಾವಹವಾಗಿದೆ, ಕೆಲವು ಅಸಹ್ಯವಾಗಿದೆ, ಕೆಲವು ಆಶ್ಚರ್ಯಕರವಾಗಿದೆ ಅಂತ ಹೇಳಿ ನೀವು ಪಟ್ಟಿ ಕೊಟ್ಟಿದ್ದೀರಿ. ಏನು? ಋಷ್ಯಶೃಂಗನ ಬಗ್ಗೆ, ವಾಲಿ ಸುಗ್ರೀವ ಕಾರ್ತಿಕೇಯರ ಜನನಗಳ ಬಗ್ಗೆ ಅಂತ ನೀವು ಕೇಳಿದ್ದೀರಿ. ಋಷ್ಯಶೃಂಗನ ಬಗ್ಗೆ ಆಗಲಿ, ವಾಲಿ ಸುಗ್ರೀವರ ಬಗ್ಗೆ ಆಗಲಿ, ನನ್ನ ಮಿದುಳು ಅರ್ಥ ಮಾಡಿಕೊಳ್ಳುವಂತೆ ರಾಮಾಯಣದಲ್ಲಿ ಯಾವುದೋ ಅಸಹ್ಯಕರವಾದ ವಿವರಣೆ ಇಲ್ಲ. ನೀವೆಲ್ಲ ಬೇರೆ ಕಡೆ ಕೇಳಿರ್ಬೇಕಷ್ಟೇನೆ. ಇನ್ನು ಕಾರ್ತಿಕೇಯನ ಬಗ್ಗೆ ಇದೆ, ಆದರೆ ಕಾರ್ತಿಕೇಯನ ಕೃತಿಯನ್ನ ನಾವು ಅಷ್ಟು ಲಘುವಾಗಿ ಅರ್ಥ ಮಾಡಿಕೊಳ್ಳೋಕ್ಕಾಗಲ್ಲ. ಕಾರ್ತಿಕೇಯ, ಅಗ್ನಿಸಂಭವ, ಗಂಗಾತನಯ, ಪಾರ್ವತೀಪುತ್ರ, ಶಿವಸ ಇಷ್ಟೆಲ್ಲ ಇರುವುದರ ಹಿನ್ನೆಲೆಯಲ್ಲಿ ನಾವು ವೇದಾಂತದಲ್ಲಿ ಅರ್ಥ ಮಾಡ್ಕೋಬೇಕು. ಅದನ್ನು ನಿಮಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಕಾಲ ಇಲ್ಲ, ಕೇವಲ 35 ನಿಮಿಷ ಇದೆ. ಪ್ರತ್ಯೇಕವಾಗಿ ಯಾವಾಗಲಾದ್ರೂ ಕೂತ್ಕೊಂಡು ನಾವು ಅದನ್ನು ಮಾತಾಡೋಣ.
ಇನ್ನು ಅವರಿಗೆ ಅಷ್ಟಷ್ಟು ಸಾವಿರ ವರ್ಷಗಳಾಗಿತ್ತು ಅಂತ ಬೇಡಿ. ದಶರಥನಿಗೆ 60,000 ವರ್ಷ ಆಗಿದ್ದಾಗ rama ಹುಟ್ಟುತ್ತ ಅಂದರೆ 60,000 ಕಿತ್ತಾಕಿ 60 ವರ್ಷ ಅನ್ಕೊಳ್ಳಿ. ನಮಗೆ ಸಮಾಧಾನ ಆಗುವುದಾದರೆ ಅದನ್ನು ಆ ರೀತಿ ಅನ್ವಯಿಸಿಕೊಳ್ಳೋಣ. ಅಥವಾ ಅಷ್ಟು ಸಹಸ್ರ ವರ್ಷಗಳ ಹಿಂದೆ ಇದ್ದವರ ವಯೋಮಾನದ ಬಗ್ಗೆ ಈ ಹೊತ್ತು ನಾನು ಸಾಕ್ಷ್ಯ ಹೇಳಲಿಕ್ಕಾಗಲ್ಲ. ಆಗಿನ ಕಾಲದಲ್ಲಿ ದೇಹ ಪ್ರಮಾಣ ಏನಿತ್ತು, ವಯಸ್ಸು ಎಷ್ಟಿತ್ತು, ಪ್ರೌಢ ಅನ್ನತಕ್ಕಂಥದ್ದು ಯಾವಾಗ ಆಗ್ತಿತ್ತು. ಈಗ ಉದಾಹರಣೆಗೆ ಮಹಾಭಾರತದಲ್ಲಿ ಭೀಮನ ಹತ್ತಿರ ಆಂಜನೇಯ ಬೆಳೆದು ನಿಂತಾಗಲೇನೆ ನೋಡಿದನು ನಡುಗಿದನು ಕಂಗಳ ಕೋಡಿಯಲ್ಲಿ ಭೀಮ ಒದ್ದಾಡಿ ಬಿಡ್ತಾನೆ. ಹನುಮಂತನೇ ಭೀಮನಿಗೆ ಹೇಳ್ತಾನೆ, ಅಯ್ಯ ಪೆದ್ದ, ಈಗಿನ ಕಾಲದವರಿಗೆ ನಮ್ಮ ಕಾಲದವರ ಶಕ್ತಿ ಅರ್ಥ ಆಗಲ್ಲ ಅಂತ. ಭೀಮನಿಗೆ ಹನುಮಂತ ಹಾಗೆ ಹೇಳಿರ್ಬೇಕಾದ್ರೆ ನಾನು ಹೇಗೆ ಸ್ವಾಮಿ ಅವರ ಬಗ್ಗೆ ತೀರ್ಪು ಬರಲಿ? ಆದ್ದರಿಂದ ಆಗಿನ ಕಾಲದ ವಯೋ ಪ್ರಮಾಣದ ಬಗ್ಗೆ, ಅವರ ಶಕ್ತಿ ಬಗ್ಗೆ ನಾನು ಇದಮಿತ್ತಮಂತ ಉತ್ತರ ಹೇಳೋಕೆ ನನ್ನ ಕೈಲಿ ಆಗ್ತಾ ಇಲ್ಲ. ಇನ್ನು ಒಬ್ಬ ಪ್ರವಚನಕಾರರು, ನನಗೆ ಗೊತ್ತಿಲ್ಲ, ಅವ್ರು ಹೇಳಿದ್ರಂತೆ ಲಕ್ಷ್ಮಣ ಭರತನ ಅಣ್ಣ. ನಂಗೆ ಬಹಳ ದೊಡ್ಡ ಆಶ್ಚರ್ಯಕರವಾದ ವಿಷಯ ಹೇಳ್ತಾ ಇದ್ದೀರ ನೀವು. ಲಕ್ಷ್ಮಣ ಭರತನ ಅಣ್ಣ, ಲಕ್ಷ್ಮಣ ಶತ್ರುಘ್ನರು ಅವಳಿ ಸಹೋದರರಲ್ಲ ಅಲ್ರಿ. ವಾಲ್ಮೀಕಿ ಹೇಳ್ತಾ ಇದ್ದಾರೆ, ಸುಮಿತ್ರ ಜನಯತ್ ಸುತೌ. ಯಾವಾಗಲೂ ಸಂಸ್ಕೃತದಲ್ಲಿ ದ್ವಿವಚನ ಬರತಕ್ಕಂಥದ್ದು ಅವಳಿಗೆ ಅಶ್ವಿನೌ. ಈ ಔ ಅಂತ ಬಂದಾಗ, ದ್ವಿವಚನ ಬಂದಾಗ ಅದು ಅವಳಿ ಅಂತಲೇ ಅರ್ಥ ಮಾಡ್ಕೋಬೇಕು. ವಾಲ್ಮೀಕಿಗಳೇ ರಾಮಾಯಣದಲ್ಲಿ ಹಾಗೆ ಬರೆದ ಮೇಲೆ ಯಾವನೇ ಪ್ರವಚನಕಾರ ಇರಲಿ, ನಾನೇ ಹೇಳಿದ್ರು ತಪ್ಪೇ ಅದು. ಆದ್ದರಿಂದ ಲಕ್ಷ್ಮಣ ಶತ್ರುಘ್ನರು ಅವಳಿ ಅಲ್ಲ ಅಂತಂದ್ರೆ ಹಾಗೆ ಹೇಳಿದವರಿಗೆ ತಾವು ದಯಮಾಡಿ ಹೇಳಬೇಕು, ರಾಮಾಯಣ ಓದ್ರಪ್ಪ ಅಂತ. ಆಮೇಲೆ ಭರತ ಶತ್ರುಘ್ನರು ಒಂದೇ ದಿನದಂದು ಹುಟ್ಟಲಿಲ್ಲ ಎಂದು ಪ್ರತಿಪಾದಿಸಿದರು. ಹೇಗೆ ಪ್ರತಿಪಾದಿಸಿರೋ ನನಗೆ ಗೊತ್ತಿಲ್ಲ. ಅಲ್ಲಿ ಬಹಳ ಖಚಿತವಾಗಿದೆ ರಾಮಾಯಣದಲ್ಲಿ. ನವಮಿಯ ದಿವಸ ಶ್ರೀರಾಮರು ಹುಟ್ಟುತ್ತಾರೆ, ದಶಮಿಯ ದಿವಸ ಇವರು ಹುಟ್ಟುತ್ತಾರೆ. ಒಂದೇ ದಿವಸ ಹುಟ್ಟಿಲ್ಲ ಬಿಡಿ, ರಾಮರು ಹುಟ್ಟಿದ ಮಾರನೇ ದಿವಸ ಭರತ ಶತ್ರುಘ್ನ ಲಕ್ಷ್ಮಣರು ಹುಟ್ಟುತ್ತಾರೆ ಅಂತ. ನಕ್ಷತ್ರಗಳು ಬೇರೆ ಬೇರೆ ಆಗುತ್ತೆ ಅಂತ. ಆದ್ದರಿಂದ ನೀವು ರಾಮಾಯಣವನ್ನು ಮತ್ತೊಂದು ಸಲ ನೋಡಬೇಕು. ಪಾಯಸವನ್ನು ದಶರಥ 8ನೇ ಒಂದು ಭಾಗ ಬಿಡಿ, ಅದು ಶುಷ್ಕ ಲೆಕ್ಕಾಚಾರ, ಅದರ ಬಗ್ಗೆ ನಾನು ಹೋಗೋದಿಲ್ಲ. ರಾಮನು ಮದುವೆಯಾದ ಮೇಲೆ ಯಾಕಾಗಿ ಲಕ್ಷ್ಮಣ ಭರತನಿಗೆ ಅಣ್ಣ ಅಂತ ಹೇಳುವುದಕ್ಕೆ ನೀವೊಂದು ಎರಡು ಮೂರು ಕಾರಣಗಳು ಕೊಟ್ಟಿದ್ದೀರಿ, ಅದನ್ನು ನೋಡಿ ನಾನು ಮುಂದಕ್ಕೆ ಹೋಗ್ತೀನಿ. ರಾಮನು ಮದುವೆಯಾದ ಮೇಲೆ ಲಕ್ಷ್ಮಣ, ನಂತರ ಭರತ ಶತ್ರುಘ್ನನ ಮದುವೆ ಆಯಿತು. ರಾಮನ ಮದುವೆ ಆಗ್ತಿದ್ದಾಗೆ ಭರತಂದಾಗಬೇಕಾಯಿತು, ಭರತಂದು ಆದ ಮೇಲೆ ಲಕ್ಷ್ಮಣ ಶತ್ರುಘ್ನರದಾಗಬೇಕಾಯಿತು. ಆದರೆ ರಾಮನ ಮದುವೆ ಆಗತಿದ್ದ ಹಾಗೆ ಭರತನ ಮದುವೆ ಆಗಿದ್ದರಿಂದ, ಭರತನ ಮದುವೆ ಆದ ಮೇಲೆ ಲಕ್ಷ್ಮಣನ ಮದುವೆ ಆಗಿದ್ದರಿಂದ ಲಕ್ಷ್ಮಣನಿಗಿನ್ನ ಭರತ ಅಣ್ಣ ಅಂತ ಹೇಳಬಹುದಲ್ಲವೇ ಅಂತ ನಿಮ್ಮ ಪ್ರಶ್ನೆ. ಹೇಳಬಹುದಾಗಿತ್ತು. ಯಾವಾಗ? ಲಕ್ಷ್ಮಣ, ಭರತ, ಶತ್ರುಘ್ನ, rama ಎಲ್ಲರೂ ಒಬ್ಬ ತಾಯಿಯ ಮಕ್ಕಳಾಗಿದ್ದಾಗ.
ಆದರೆ ರಾಮನ ತಾಯಿ ಬೇರೆ ಇದ್ದು, ಲಕ್ಷ್ಮಣನ ತಾಯಿ ಬೇರೆ ಇದ್ದು, ಭರತನ ತಾಯಿ ಬೇರೆ ಇದ್ದಾಗ ಅವರು ಯಾವಾಗ ಬೇಕಾದರೂ ಮದುವೆ ಆಗಬಹುದು. ಭಿನ್ನೋದರರು ಅಂತ ಕರಿತೀವಿ ಇದನ್ನು. ಬೇರೆಯ ತಾಯಿಯ ಮಕ್ಕಳಾಗಿದ್ದಾಗ ಈ ತಾಯಿಯ ಮಗನಿಗೇ ಮದುವೆ ಮೊದಲಾಗಬೇಕು ಅನ್ನತಕ್ಕಂಥ ನಿಯಮ ಇಲ್ಲ. ಭರತನು ಲಕ್ಷ್ಮಣನನ್ನು ಆರ್ಯ ಎಂದು ಸಂಬೋಧಿಸುತ್ತಾನೆ. ಸಾಮಾನ್ಯವಾಗಿ ದೊಡ್ಡವರು ಚಿಕ್ಕವರನ್ನು ಆರ್ಯ ಅಂತ ಸಂಬೋಧಿಸೋದಿಲ್ಲ. ರಾಮಾಯಣದಲ್ಲಿ ಭರತ ಹಾಗೆ ಸಂಬೋಧಿಸ್ತಾನೆ. ಆದ್ದರಿಂದ ಭರತ ಅಣ್ಣ ಇರಬಹುದಲ್ವೇ ಅಂತ ಹೇಳ್ತೀರಿ. ಸ್ವಾಮಿ, ನಾನು ನಮ್ಮ ಚಾಲಕನ್ನ, ನಮ್ಮ ಮನೆಯಲ್ಲಿರ್ತಕ್ಕಂಥ ಜವಾನ್ರನ್ನ ನಾನು ಅಣ್ಣ ಅಂತ ಕರಿತೀನಿ. ಏನು ಮಾಡೋಣ? ಈಗ ನನಗೆ ಬಹಳ ಹಿಂಸೆ ಆಗತಕ್ಕಂಥ ಒಂದು ಸಂದರ್ಭ ಇದೆ. ನಾನು ಈ ಉಪನ್ಯಾಸಗಳನ್ನು ಕೊಟ್ಟು ಬಂದಾಗ 70-80 ವರ್ಷದ ಮುದುಕರು ನಾನು ತಲೆ ಚೆಚ್ಕೊಂಡು ಬಿಡಲ್ಲ, ನನ್ನ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಕೃಷ್ಣನ ಕಾಣಿಸ್ಬಿಟ್ರಿ ಇಂತಾರೆ, ರಾಮನ್ ತೋರಿಸ್ಬಿಟ್ರಿ ಇಂತಾರೆ. ನಾನೇನು ಮಾಡಲಿ? ಭರತನಿಗೆ ಲಕ್ಷ್ಮಣನ ತ್ಯಾಗವನ್ನು ಕಂಡು, ಲಕ್ಷ್ಮಣನ ರಾಮನ ಜೊತೆಯಲ್ಲಿಯೇ ಇಷ್ಟು ಕಷ್ಟವನ್ನು ಪಟ್ನಲ್ಲ ಅಂತ ಕಂಡು ಲಕ್ಷ್ಮಣನ ಕಾಲಿಗೆ ನಮಸ್ಕಾರ ಮಾಡ್ದ ಅವನು. ಅದು ಭರತನ ದೊಡ್ಡತನ. ಹಾಗಂತ ವಯಸ್ಸು ಚಿಕ್ಕದಾಗ್ಲಿಲ್ಲ, ಸೀತೆಗೂ ನಮಸ್ಕಾರ ಮಾಡಿಬಿಟ್ಟ ಅವನು. ಸೀತೆ ಭರತನಿಗಿನ್ನ ಚಿಕ್ಕವಳು ಇಲ್ಲ, ಅತ್ತಿಗೆ ಅಂತ ನಮಸ್ಕಾರ ಮಾಡ್ದ ಅವನು. ಈ ಗೌರವವನ್ನು ಕೊಟ್ಟು ತೆಗೆದುಕೊಳ್ಳುವುದರ ಹಿನ್ನೆಲೆಯಲ್ಲಿ ವಯಸ್ಸು ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಅರ್ಥ ಅಲ್ಲ. ಇನ್ನು ಕೊನೆಯದಾಗಿ ನೀವು ಹೇಳ್ತಾ ಇದ್ದೀರಿ, ಇದು ನೀವು ಸುಳ್ಳು ಹೇಳ್ತಾ ಇದ್ದೀರಿ, ಆದ್ರಿಂದ ನಾನು ಹೇಳಿ ಮುಂದಕ್ಕೆ ಹೋಗ್ಬಿಡ್ತೀನಿ. ರಾಮನು ಪಟ್ಟಾಭಿಷೇಕವಾದ ಮೇಲೆ ರಾಮನು ಲಕ್ಷ್ಮಣನಿಗೆ ಯುವರಾಜ ಪಟ್ಟಾಭಿಷೇಕ ಮಾಡುತ್ತಾನೆ. ಎಲ್ಲಿ ಮಾಡ್ದ? ಭರತ ಯುವರಾಜ ಆಗೋದು. ತಾವು ದಯಮಾಡಿ ಗಜಾನನ ಅವರೇ, ನೀವು ರಾಮಾಯಣದ ಕೊನೆಯ ಭಾಗಕ್ಕೆ ಹೋಗಿ ನೋಡಿ. rama ಯುವರಾಜ್ಯ ಪಟ್ಟಾಭಿಷೇಕ ಮಾಡಿದ್ದು ಭರತನಿಗೆ ಆಗಲಿ ಲಕ್ಷ್ಮಣನಿಗೆ ಅಲ್ಲ. ಲಕ್ಷ್ಮಣನನ್ನ ಕೇಳುವ ನಾಟಕ ಆಡ್ತಾನೆ. ಯಾಕೆ ಕೇಳ್ತಾನೆ ಅವನು ಅಂದರೆ, ಅಯೋಧ್ಯಾಕಾಂಡದ ಸಂದರ್ಭದಲ್ಲಿ ಭರತ ಹುಡುಕಿ ಬಂದಾಗ ಲಕ್ಷ್ಮಣ ಭರತನನ್ನು ಸಾಯಿಸ್ತೀನಿ ಅಂತಿರ್ತಾನೆ. ಆ ಕೋವಿದಾರ ಧ್ವಜವನ್ನು ಕಾಣ್ತಾ ಇದ್ದೇನೆ, ಹಿಂದೇನು ಭರತ ಬರ್ತಾನೆ, ಹೊಡೆದು ಹಾಕ್ಬಿಡ್ತೀನಿ ಅಂತಾನೆ ಅವನು. ಆಗ rama ಕೇಳಿರ್ತಾನೆ ಒಂದು ಪ್ರಶ್ನೆ, ಲಕ್ಷ್ಮಣ ನಿಂಗೇನಾದ್ರೂ ಬೇಕೇನೆಯ ರಾಜ್ಯ ಅಂತ. ರಾಮನನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದ್ದರೆ ವಾಲ್ಮೀಕಿ ರಾಮಾಯಣದ ಶ್ಲೋಕದ ಧ್ವನಿಯನ್ನು ಅರ್ಥ ಮಾಡಿಕೊಳ್ಬೇಕು ನಾವು. ಅದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆದರೆ ಮಾತ್ರವೇ ನಾಳೆ ದಿವಸ ನಾವು ಅಗ್ನಿ ಪ್ರವೇಶವನ್ನು ಸೀತೆಗೆ ಯಾಕೆ ರಾಮರು ಅನುಮತಿ ಕೊಟ್ಟರು ಅಂದ್ರೆ ಅರ್ಥ ಮಾಡಿಕೊಳ್ಳಿಕ್ಕಾಗತ್ತೆ. ಯಾವ ಕಾರಣದಿಂದಾಗಿ ರಾಮರಲ್ಲಿ ಎಳ್ಳು ಮನೆಯಷ್ಟೂ ದೋಷವಿಲ್ಲ ಅನ್ನೋದನ್ನು ನಾನು ನಾಳೆ ಮಾತಾಡಲಿದ್ದೇನೆ ನಿಮಗೆ. ಆತ್ಮೀಯರೇ, Rama ಅನ್ನತಕ್ಕಂಥವನು ಬಹುದೊಡ್ಡ ಶಿಕ್ಷಕ, rama ಅನ್ನತಕ್ಕಂಥವನು ಬಹುದೊಡ್ಡ ಗುರು, ಅವನು ಬಹುದೊಡ್ಡ ಆಚಾರ್ಯ. ತನ್ನ ಕಣ್ಣು ಮುಂದೆ ನಡೆಯಲಿ, ತನ್ನ ಕಣ್ಣು ಹಿಂದೆ ನಡೆಯಲಿ, ಯಾವುದೇ ತಪ್ಪನ್ನು ಯಾರಾದರೂ ಮಾಡಿದ್ದರೆ ಅವರಿಗೆ ಅಂಥದೇ ಪದಗಳಲ್ಲಿ ಅಂಥದೇ ವಾಕ್ಯಗಳಲ್ಲಿ ಪಾಠ ಹೇಳ್ತಾ ಇದ್ದವನು. ಅದನ್ನು ನಾವು ಅರ್ಥ ಮಾಡ್ಕೋಬೇಕಿದ್ರೆ ಒಂದು 25-30 ಸಲ ರಾಮಾಯಣವನ್ನು ಅಧ್ಯಯನ ಮಾಡ್ಬೇಕು ನಾವು. ಒಂದು ಸಲ ಕಥೆಯನ್ನು ಓದಿದರೆ ಓದ್ದಾಗ ಆಗೋದಿಲ್ಲ. ಆ ಅರ್ಥದಲ್ಲಿ ಲಕ್ಷ್ಮಣ ಎಷ್ಟೋ ವರ್ಷಗಳ ಹಿಂದೆ ರಾಜ್ಯ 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 ಅಂತ ಕೂಗುತ್ತಾ ಇದ್ನಲ್ಲ, ಅದಕ್ಕೆ rama ಚುಚ್ಚಿದ, ಏನಯ್ಯ ನೀನು ಯುವರಾಜ ಆಗ್ತೀಯನಯ್ಯ ಅಂತ ಚುಚ್ಚಿದ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಅವನು ಕೇಳ್ತಾನೆ, ಲಕ್ಷ್ಮಣ ಬೇಡ ಅಂತಾನೆ. ಎರಡೂ ಸುಸಂಸ್ಕೃತವಾದ್ದೇ. ಆಮೇಲೆ ಭರತನೇ ಪಟ್ಟಾವ ಕಟ್ತಾರೆ. ಆದ್ರಿಂದ ನೀವು ಬರದಂತೆ ಲಕ್ಷ್ಮಣನಿಗೆ ಯುವರಾಜ್ಯ ಕಟ್ಟಲಿಲ್ಲ. ಇದೆಲ್ಲ ಹೇಳಿದ್ರು ನಾನು ಇಷ್ಟೆಲ್ಲ ಚರ್ಚೆ ಮಾಡಿದ್ರೆ ನೀವು ಒಂದೇ ಮಾತನ್ನ ಹೇಳಬೇಕಾಯ್ತು, ಏನಂತ? ರಾಮಾಯಣ ಓದಪ್ಪ, ಭರತನೇ ಅಣ್ಣ, ಲಕ್ಷ್ಮಣ ಅಲ್ಲ ಅಂತಂತ. ಇಷ್ಟು ಸಾಕು. ಮೂಲ ರಾಮಾಯಣ ಗ್ರಂಥ ಪ್ರಮಾಣವೇ ಅಂತ ಕೇಳ್ತಾ ಇದ್ದೀರಿ. ಏನು ಉತ್ತರ ಹೇಳಿ ನಾನು? ನಿಮ್ಮ ಮನೆಯಲ್ಲಿ ಒಬ್ಬ ತಾತ ಇದ್ದಾರೆ, ಅಪ್ಪ ಇದ್ದಾರೆ, ನೀವಿದ್ದೀರಿ. ನೀವು ಕುಳಿತುಕೊಂಡು ನಮ್ಮ ತಾತ ಮೂಲ ಅವರೇ ನಿಜವೋ? ಪ್ರಶ್ನೆನೇನ್ರಿ ಇದು? ಶ್ರೀಮದ್ ವಾಲ್ಮೀಕಿ ರಾಮಾಯಣ ಅನ್ನತಕ್ಕಂಥದ್ದು ಮೂಲ, ಆಮೇಲೆ ಬಂದಿದ್ದು ಬೇರೆ ಬೇರೆ ರಾಮಾಯಣಗಳು. ಉಳಿದ ರಾಮಾಯಣಗಳು ರಸದಲ್ಲಿ ಚೆನ್ನಾಗಿರಬಹುದು, ಪಾತ್ರ ಪರಿಚಯದಲ್ಲಿ ಚೆನ್ನಾಗಿರಬಹುದು, ವರ್ಣನೆಯಲ್ಲಿ ಚೆನ್ನಾಗಿರಬಹುದು, ವೇದಾಂತದಲ್ಲಿ ಚೆನ್ನಾಗಿರಬಹುದು. ಆದರೆ ಮೂಲವಾದ್ದು ವಾಲ್ಮೀಕಿಗಳ ರಾಮಾಯಣ ಅಲ್ವೇ? ಆದ್ದರಿಂದ ಯಾರಾದರೂ ಸತ್ಯವನ್ನು ಬಯಸುವವರು ವಾಲ್ಮೀಕಿ ರಾಮಾಯಣಕ್ಕೇ ಅಗ್ರಮಾನ್ಯತೆಯನ್ನು ಕೊಡಬೇಕಾಗಲಿ, ವಾಲ್ಮೀಕಿ ರಾಮಾಯಣಕ್ಕೇ ಪೂಜ್ಯತೆಯನ್ನು ಕೊಡಬೇಕಾಗಲಿ, ಉಳಿದ ಯಾವ ರಾಮಾಯಣಕ್ಕೂ ಅಲ್ಲ. ಉಳಿದ ರಾಮಾಯಣಗಳಿಗೆ ಬೆಲೆ ಇದೆ. ಉಳಿದ ರಾಮಾಯಣಗಳಿಗೆ ಆಯಾಯ ಕಾಲದಲ್ಲಿ, ಆಯಾಯ ಭಾಷೆಯಲ್ಲಿ, ಆಯಾಯ ಸಮಕಾಲೀನತೆಯಲ್ಲಿ, ಆಯಾಯ ಜನರಿಗೆ ಅರ್ಥವಾಗುವಂತೆ ಸರಳವಾಗಿ ವಿರಚಿಸಿದ್ದಾರೆ. ಅದಕ್ಕೆ ತಮ್ಮದೇ ಆದಂಥ ಬೆಲೆ ಇದೆ. ಕಾಳಿದಾಸನೇ ರಘುವಂಶ ಬರೀಲಿ, ಕುವೆಂಪು ಅವರೇ ರಾಮಾಯಣ ಬರೀಲಿ, ಯಾರೇ ಬರೀಲಿ, ಅವರೆಲ್ಲರನ್ನೂ ವಾಲ್ಮೀಕಿ ನಮಸ್ಕಾರ ಮಾಡೇ ಬರೀಬೇಕು. ಕುವೆಂಪು ಅವರು ಒಂದು ಕಥೆ ಆಗಲ್ಲ ಈಗ ಹೇಳೋದಕ್ಕೆ ಬೇಡ. ನೋಡಿ, ನನಗೆ ಗೊತ್ತಿಲ್ಲ ಮುತ್ತೂರು ಕೃಷ್ಣಮೂರ್ತಿಗಳು ಹೀಗೆ ಹೇಳಿದಿರಾ ಅಂತ. ಮುತ್ತೂರು ಕೃಷ್ಣಮೂರ್ತಿಗಳು ಹೇಗೆ ಹೇಳಿರಲಾರರು? ಯಾಕೆಂದರೆ ನಾನು ಮುತ್ತೂರು ಅವರ ಜೊತೆಗೆ ಸಾಕಷ್ಟು ಸಲ ಚರ್ಚೆ ಮಾಡಿದ್ದೀನಿ. ನೀವು ಹೀಗೆ ಬರೆದಿದ್ದೀರಿ ಏನಂತ? ಖ್ಯಾತ ಪ್ರವಚನಕಾರ ಶ್ರೀ ಮುತ್ತೂರು ಕೃಷ್ಣಮೂರ್ತಿ ಪ್ರಕಾರ, ನೀವು ಮುತ್ತೂರು ಕೃಷ್ಣಮೂರ್ತಿಯಲ್ಲೇ ಮಾತಾಡ್ಬೇಕು ನೀವು. ಸುಂದರಕಾಂಡದಲ್ಲಿ ಹನುಮಂತನು ಸಮುದ್ರವನ್ನು ಹಾರಲಿಲ್ಲ, ಈಜಿ ದಾಟಿದನು ಎನ್ನುತ್ತಾರೆ. ನಮ್ಮ ಅಪ್ರಾಣಿಗವ್ರು ಹಾಗೆ ಹೇಳೋಕೆ ಸಾಧ್ಯ ಇಲ್ಲ.
ಯಾಕೆಂದರೆ ಇದೇ ಸಂದರ್ಭದಲ್ಲಿ ನಾನು ಅವರು ಸೇರಿಕೊಂಡು ಒಂದು ಚಲನಚಿತ್ರದ ಹಿನ್ನೆಲೆಯಲ್ಲಿ ಮಾತಾಡ್ತಾ ಇದ್ವಿ ನಾವು. ಆಗ ಅವರೇ ನನಗೆ ಈ ಮಾತನ್ನು ಹೇಳ್ತಿದ್ರು, ರಾಯರೇ ಆ ಹನುಮಂತ ಈಜಿದ್ರೆ ಚೆನ್ನಾಗಿತ್ತಲ್ಲವೇ ಎಂದಿದ್ರು. ಚೆನ್ನಾಗಿತ್ತಲ್ಲವೇ ಎಂದಿದ್ದನ್ನ ಈಜಿದ್ದ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅವರು. ದಯಮಾಡಿ ನೀವು ಮತ್ತೂರು ಕೃಷ್ಣಮೂರ್ತಿಗಳ ಹತ್ರಲೇ ಮಾತ್ರ, ನಾನು ಅವ್ರ ಪರವಾಗಿ ಹೇಳ್ತಾ ಇದ್ದೇನೆ, ಅವ್ರಿಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಅರ್ಧ ಗಂಟೆ ಇದೆ, ಅಷ್ಟರಲ್ಲಿ ನಾನು ಎಷ್ಟು ಹೇಳಲಿಕ್ಕೆ ಸಾಧ್ಯವೋ ಅಷ್ಟು ಹೇಳಬೇಕು. ದಿನದಲ್ಲಿ ಅಮಾವಾಸ್ಯೆ, ಇದು ಸ್ವಲ್ಪ ರಾವಣದ ಆ ಕಡೆಗೆ ಹೋಗಿದೆ, ಆದರೂ ನಿರಾಶೆ ಮಾಡಬಾರ್ದು ಅಂತ ಹೇಳ್ತಾ ಇದ್ದೇನೆ. ಮಂಗಳವಾರದಂದು ಯಾವ ಕಾರಣದಿಂದ ಶುಭ ಸಮಾರಂಭ ಮಾಡುವುದಿಲ್ಲ ಮತ್ತು ರಾಹುಕಾಲ ನೋಡುವ ಉದ್ದೇಶವೇನು ನನಗೆ ದಯವಿಟ್ಟು ತಿಳಿಸಿ. ನನಗೆ ಗೊತ್ತಿಲ್ಲ. ನಾನು ಸುಮಾರೊಂದು 6-7 ವರ್ಷಗಳು ಜ್ಯೋತಿಷವನ್ನು ಅಭ್ಯಾಸ ಮಾಡಿದ್ದೇನೆ, ನಿರಾಶನಾಗಿದ್ದೇನೆ. ನಿಮ್ಮಲ್ಲಿ ನನ್ನ ಮಾತುಗಳು ಎಷ್ಟು ಜನಕ್ಕೆ ನಿರಾಶೆ ಮಾಡುತ್ತೋ ಅದು ನನಗೆ ಗೊತ್ತಿಲ್ಲ. ರಾಮಾಯಣವನ್ನು ನಾನು ರಾಮಾಯಣಕ್ಕೆ ಸಮಾನವಾದ ಕಾವ್ಯ ಇಲ್ಲ ಅಂತ ನಂಬುವವನು. ನನಗೆ ಏನಾದರೂ ಸಂದೇಹ ಇದ್ದರೆ ನಾನು ರಾಮಾಯಣವನ್ನು ಕೇಳುವವನು. ರಾಮಾಯಣ ನನಗೆ ತನ್ನದೇ ಆದಂಥ ಉತ್ತರವನ್ನು ಕೊಟ್ಟಿದೆ ಇಲ್ಲಿ ತನಕ. ಜ್ಯೋತಿಷದ ಬಗ್ಗೆಯೂ ರಾಮಾಯಣ ನನಗೆ ಉತ್ತರ ಕೊಟ್ಟಿದೆ. ಅದನ್ನು ಕುರಿತು ನಾನು ನಿಮಗೆ ಹೇಳಬೇಕಾಗಿದೆ ಈ ಪ್ರಶ್ನೆಗೆ. ರಾಹುಕಾಲದ ಬಗ್ಗೆ ನೀವು ಕೇಳ್ತಾ ಇದ್ದೀರಿ. ನಾನು ಸುಮಾರು ಜ್ಯೋತಿಷಿಗಳ ಜೊತೆಗೆ ಚರ್ಚೆ ಮಾಡಿದ್ದೇನೆ. ಈ ರಾಹುಕಾಲ ಗುಳಿಕ ಕಾಲಕ್ಕೆ ಏನು ಆಧಾರ ಇದೆ ತೋರಿಸ್ರಿ ಅಂತ. ರಾಹುಕಾಲ ಅಂತ ಹೇಳ್ತಾರೆ ಆಗಲಿ, ರಾಹುಕಾಲ ಯಾವ ಜ್ಯೋತಿಷ ಗ್ರಂಥದಲ್ಲಿ ಯಾವ ಕಾರಣದಿಂದಾಗಿ ನಿಷಿದ್ಧವಾಗಿದೆ ಅಂತ ಹೇಳಲ್ಲ ಯಾರು. ಜ್ಯೋತಿಷದಲ್ಲಿ ರಾಹುಕಾಲಕ್ಕೆ ನನ್ನ ದೃಷ್ಟಿಯಲ್ಲಿ, ನನ್ನ ಅಧ್ಯಯನದಲ್ಲಿ ಅರ್ಥ ಇಲ್ಲ. ಮತ್ತು ರಾಹುಕಾಲ ಅಂದರೆ ಆ ರಾಹು ಕೇತುಗಳಿಗೆ ಸಂಬಂಧಪಟ್ಟ ಕಾಲ ಅಲ್ವೇ ಅಲ್ಲ ಅದು. ಇನ್ನ ಅಮಾವಾಸ್ಯೆ ಮಂಗಳವಾರ, ಈ ಮಂಗಳವಾರವನ್ನು ಕುಜಗ್ರಹ ಅಂತ ಕರೀತಾರೆ. ನಮ್ಮ ಕಲ್ಪನೆಗಳು ಎಷ್ಟು ಕೆಟ್ಟದಾಗಿಬಿಡುತ್ತೆ ಅಂದರೆ, ಆ ಗ್ರಹಗಳು ಅವ್ರು ನಾವು ನೋಡಿಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಅಂಥದ್ದು ಹೆಸರುಬೇಳೆ ಕಡಲೆಬೇಳೆ ಇವುಗಳ ಮೂಲಕ ನೋಡ್ತೀವಿ. ಆದರೂ ಆ ಗ್ರಹಗಳೆಲ್ಲದಕ್ಕೂ ಒಂದೊಂದು ಜಾತಿ ಕೊಟ್ಬಿಡ್ತೀವಿ. ಅದು ಎಷ್ಟು ಅವೈಜ್ಞಾನಿಕವಾಗಿ ಜಾತಿ ಕೊಡ್ತೀವಿ ಅಂದರೆ, ಈಗ ಉದಾಹರಣೆಗೆ ಸೂರ್ಯನನ್ನ ಕ್ಷತ್ರಿಯ ಅಂತ ಕರಿತೀವಿ. ಕ್ಷತ್ರಿಯನ ಮಗ ಯಾರಾಗಬೇಕಪ್ಪ? ಕ್ಷತ್ರಿಯನೇ ಆಗ್ಬೇಕಲ್ಲ. ಆದರೆ ಶನಿನ ಶೂದ್ರ ಅಂದ್ಬಿಡ್ತೀವಿ. ಏನು ಆಧಾರ ಇದೆಯೇನ್ರಿ ಅದಕ್ಕೆ? ನನಗನಕ ಮೂಲಭೂತವಾಗಿ ಇವುಗಳಲ್ಲಿ ನಂಬಿಕೆ ಇಲ್ಲ. ರಾಮಾಯಣ ನನಗೆ ಏನು ಹೇಳ್ಕೊಡ್ತಾ ಹಾಗಾದ್ರೆ ಅಂದರೆ, ದಯಮಾಡಿ ಕೇಳಿ. ಯಾರೋ ಇನ್ನೊಬ್ಬರು ಪ್ರಶ್ನೆ ಕೇಳಿದ್ದೀರಿ, ರಾಮಾಯಣದಲ್ಲಿ ಜ್ಯೋತಿಷಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ಇದೆಯಾ ಅಂತ. ಅದನ್ನು ಅಳವಡಿಸಿಕೊಂಡು ಈಗ ಉತ್ತರ ಹೇಳ್ಬಿಡ್ತೀನಿ.
ಜ್ಯೋತಿಷ ಶಾಸ್ತ್ರದ ಬಗ್ಗೆ, ಸಂಖ್ಯಾಶಾಸ್ತ್ರದ ಬಗ್ಗೆ, ಸಂಖ್ಯಾಶಾಸ್ತ್ರದ ಬಗ್ಗೆ ನನಗೇನು ಗೊತ್ತಿಲ್ಲ, ಅದರ ಬಗ್ಗೆ ನಾನು ಹೇಳಲ್ಲ. ಜ್ಯೋತಿಷ ಶಾಸ್ತ್ರದ ಬಗ್ಗೆ ನೀವು ಜ್ಯೋತಿಷ್ಯ ಅಂತ ಬರೆದಿದ್ದೀರಿ. ಜ್ಯೋತಿಷ್ಯ ಅನ್ನೋ ಪದ ಇಲ್ಲ, ಜ್ಯೋತಿಷ ಅಂತ ಕರಿಬೇಕು ಅದನ್ನು. ರಾಮಾಯಣ ಮಹಾಭಾರತ ಎಲ್ಲಾದರೂ ಉಲ್ಲೇಖವಾಗಿದೆಯೇ? ಅದನ್ನು ಆಧಾರ ಇಟ್ಟುಕೊಂಡು ನಿಮ್ಮ ಈ ಮೊದಲನೇ ಪ್ರಶ್ನೆಗೆ ಉತ್ತರ ಹೇಳ್ತಾ ಇದ್ದೇನೆ, ಗಮನಿಸಿ. ರಾಮಾಯಣದಲ್ಲಿ ಶ್ರೀರಾಮರ ಪಟ್ಟಾಭಿಷೇಕ ಮಾಡಬೇಕು ಅಂತ ದಶರಥ ನಿರ್ಣಯ ಮಾಡ್ತಾನೆ. ಪುಷ್ಯ ನಕ್ಷತ್ರದಲ್ಲಿ ನಾಳೆಯ ದಿವಸ ಆತನಿಗೆ ಪಟ್ಟಾಭಿಷೇಕ ಆಗತ್ತೆ ಅಂತ ನಿರ್ಣಯ ಮಾಡಿಬಿಟ್ಟ. ನನಗೆ ಜ್ಯೋತಿಷ ಶಾಸ್ತ್ರ ಗೊತ್ತಿದೆ, ಬಹಳ ಒಳ್ಳೆಯ ಮುಹೂರ್ತ ಇದೆ ಅಂತ ಹೇಳ್ತಾರೆ. ಅಯೋಧ್ಯಕಾಂಡದಲ್ಲಿ ಯಾರು ಪ್ರವಚನ ಮಾಡಿದ್ದಾರೋ ಅದರ ಬಗ್ಗೆ ಅವರು ಚರ್ಚೆ ಮಾಡಿರಬೇಕು ನಿಮಗೆ. ನಾನು ಬಹಳ ಕುತೂಹಲದಿಂದ ನೋಡಿದೆ ರಾಮಾಯಣವನ್ನು. ಈ ಜ್ಯೋತಿಷವನ್ನು ವಾಲ್ಮೀಕಿ ಮಹರ್ಷಿಗಳು ಬೆಂಬಲಿಸಿದ್ದಾರೆಯೇ, ವಿರೋಧಿಸಿದ್ದಾರೆಯೇ, ತಟಸ್ಥರಾಗಿದ್ದಾರೆಯೇ ಅಂತ. ಆ ರಾಮಾಯಣ ನನಗೆ ಒಂದು ಎರಡು ಮೂರು ಸಂಗತಿಗಳನ್ನು ಹೇಳ್ತು ಈ ಸಂದರ್ಭದಲ್ಲಿ. ಏನದು? ಮೊದಲು ದಶರಥನ ಮೂಲಕ ಯೋಗ್ಯವಾಗಿರತಕ್ಕಂತಹ ಮುಹೂರ್ತ ಅಂತ ಹೇಳಿ ರಾಮರ ಪಟ್ಟಾಭಿಷೇಕವನ್ನ ಮಹರ್ಷಿ ತುಲ್ಯನಾಗಿರತಕ್ಕಂತಹ ದಶರಥ ನಿರ್ಣಯಿಸಿಬಿಟ್ಟ. ಆದರೆ ಆ ಮುಹೂರ್ತದಲ್ಲಿ ಪಟ್ಟಾಭಿಷೇಕ ಆಗಲಿಲ್ಲ. ಅಂದರೆ ತಕ್ಷಣ ನನಗನ್ನಿಸ್ತು, ಬಹುಶಃ ವಾಲ್ಮೀಕಿಗಳೇನಾದರೂ ಈ ಜ್ಯೋತಿಷದ ದುರ್ಬಲತೆಯನ್ನು ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆಯೇ ಅಂತ. ಅಷ್ಟಕ್ಕೆ ನಾನು ತೀರ್ಮಾನಕ್ಕೆ ಬರಲಿಕ್ಕಾಗಲಿಲ್ಲ. ರಾಮಾಯಣದ ಅಧ್ಯಯನವನ್ನು ಮುಂದುವರೆಸಿದೆ. ಎರಡನೆಯ ಬಾರಿ ಜ್ಯೋತಿಷದ ತೀರ್ಪು ಆಗತಕ್ಕಂಥ ಒಂದು ಸಂದರ್ಭ ಬಂತು. ಎಲ್ಲಿ? ಸೀತಾರಾಮರ ಕಲ್ಯಾಣ ಆಗಬೇಕಾಗಿದ್ದರೆ. ಸೀತಾರಾಮರ ಕಲ್ಯಾಣ ಆಗಬೇಕಾದ್ರೆ ಯಾವ ನಕ್ಷತ್ರ, ಯಾವ ತಿಥಿ, ಯಾವ ಮುಹೂರ್ತ, ಗುರುಬಲ ಇದೆಯೇ, ಯಾವುದೂ ನೋಡಲಿಲ್ಲ. ಜನಕ ಮಹಾರಾಜ ಹೇಳ್ದ, ವಸಿಷ್ಠರು ಒಪ್ಕೊಂಡ್ರು, ದಶರಥ ಬಂದ, ಮಾತುಕತೆ ಆಯಿತು, ನಾಳೆ ದಿವಸ ಮದುವೆ ಅಂತ ಹೇಳಿದರು. ಅರ್ಧ ಗಂಟೆಲಿ ಮದುವೆ ಮುಗಿದೋಯ್ತು. ಅಲ್ಲೆಲ್ಲೂ ಜ್ಯೋತಿಷದ ಪ್ರಸ್ತಾವ ಆಗಲಿಲ್ಲ. ಅದಕ್ಕೂ ಪ್ರಧಾನವಾಗಿ ಮತ್ತೊಂದು ಸಂದರ್ಭ ಬಂತು. ಸುಗ್ರೀವನಿಗೆ ಪಟ್ಟಾಭಿಷೇಕ ಕಟ್ಟಬೇಕಾಯಿತು. ಯಾವುದೇ ಮುಹೂರ್ತದ ಲೆಕ್ಕಾಚಾರ ಆಗಲಿಲ್ಲ, ಯಾವುದೇ ನಕ್ಷತ್ರವನ್ನು ನೋಡಲಿಲ್ಲ. ಸಮುದ್ರ ನೀರು ತಗೊಂಡು ಬಂದರು, ಸುಗ್ರೀವನಿಗೆ ಪಟ್ಟಾಭಿಷೇಕ ಮಾಡಿದರು. ವಿಭೀಷಣನಿಗೆ ಪಟ್ಟಾಭಿಷೇಕ ಆಗಬೇಕಾಯಿತು, ಯಾವುದೇ ನಕ್ಷತ್ರವನ್ನು ನೋಡಲಿಲ್ಲ, ಯಾವುದೇ ಮುಹೂರ್ತವನ್ನು ಖಚಿತಪಡಿಸಲಿಲ್ಲ. ಕೊನೆಗೆ ರಾಮರ ಪಟ್ಟಾಭಿಷೇಕ ಆಗಬೇಕಾಗಿದ್ದಾಗಲೂ ಯಾವುದೇ ಮುಹೂರ್ತವನ್ನು ನೋಡಲಿಲ್ಲ. ಹೀಗಾಗಿ ವಾಲ್ಮೀಕಿ ಮಹರ್ಷಿಗಳು ಜ್ಯೋತಿಷದ ಪರವಾಗಿ ಇದ್ದಾರೆ ಅನ್ನುವುದಕ್ಕೆ ನನಗೆ ಆಧಾರ ಸಿಕ್ಕಿಲ್ಲ.
ಆಂಜನೇಯನಿಗೆ ವಾಹನವಿದೆಯೇ ಎನ್ನುವುದೊಂದು ಪ್ರಶ್ನೆ. ಪಾಪ ಅವರು ಒಂದು ಕಾರಣದಿಂದ ಪ್ರಶ್ನೆ ಕೇಳಿದ್ದಾರೆ. ಸಂಜಯ ನಗರದಲ್ಲಿ ಆಂಜನೇಯನ ಮುಂದೆ ಒಂಟೆ ವಾಹನ ಎಂದು ಪ್ರತಿಷ್ಠೆ ಆಗಿದೆ, ಯಾರಾದರೂ ನೋಡಿದ್ದೀರಾ? ಪಾಪ ಹನುಮಂತ ಆಕಾಶದಲ್ಲಿ ಹಾರ್ತೀನಿ ಅಂತಾರೆ. ಆ ಒಂಟೆಯನ್ನು ಕೂಡಿಸಿ, ಅದು ಕರ್ನಾಟಕದ ಹನುಮಂತ ಬೇರೆ, ಅವನೇನಾದರೂ ಮರಳಗಾಡಿನ ದೇವತೆಯಾಗಿದ್ದಿದ್ರೆ ಒಂಟೆ ಹೋಗಲಪ್ಪ ಅನ್ಬೋದಾಗಿತ್ತು. ಅಕಸ್ಮಾತ್ ಕೊಟ್ಟರೆ ನೀವು ಗರುಡನ್ ಕೊಡಬೇಕು ಹನುಮಂತನಿಗೆ. ಇಲ್ಲ, ವೈನತೇಯ ಸಮೋ ವೇಗ ಜವಹ ಅಂತ ಹೇಳ್ತಾರೆ ರಾಮ ವಾಲ್ಮೀಕಿ ಮಹರ್ಷಿಗಳು. ಮಾರುತಸ್ಯಾತ್ಮಜ ಶ್ರೀಮಾನ್ ಹನುಮಾನ್ ನಾಮ ವಾನರಃ ವೈನತೇಯ ಸಮೋಜವ. ಅವನು ಗರುಡನಂತೆ ಹಾರ್ತಾ ಇದ್ದಂತೆ, ಅವನೇ ಹಾರಬೇಕಾಗಿದ್ರೆ ಅವನಿಗೆ ಇನ್ಯಾವ ವಾಹನ ಬೇಕು ಸ್ವಾಮಿ? ನನ್ನ ಪುಟ್ಟ ಮತಿಗೆ ತಿಳಿದಂತೆ ಆಂಜನೇಯನಿಗೆ ಯಾವುದೂ ವಾಹನ ಇಲ್ಲ. ಇದು ಬಹಳ ತುಂಬ ಕಾಲವನ್ನು ತಗೊಳ್ಳೋ ಪ್ರಶ್ನೆ ಕೇಳಿಬಿಟ್ಟಿದ್ದೀರಿ. ಇದನ್ನು ಕೊನೆಗೆ ಇಟ್ಕೊಳ್ತೀನಿ. ಅಹಲ್ಯೆ ವಿಷಯ ಕೇಳಿದ್ದೀರಿ, ಇದೆಲ್ಲ ಚರ್ಚೆ ಮಾಡಿದ್ದಾರಲ್ಲೇನ್ರಿ ಬಾಲಕಾಂಡದಲ್ಲಿ?